ಒಡೇರಳ್ಳಿ.
ನಮಸ್ತೆ ರೈತ ಬಂಧುಗಳೇ, ನಿಮ್ಮ ಹೆಸರು ಅಣ್ಣ?
ಒಡೇರಳ್ಳಿ ಶೇಖರಪ್ಪ.
ಶೇಖರಣ್ಣಲ್ವ?
ಹಾಂ ಹಾಂ, ಒಡೇರಳ್ಳಿ ಶೇಖರಪ್ಪ.
ಒಡೆ ಒಡೆರಳ್ಳಿ, ಈ ಕೊಡನೂರು ಪಕ್ಕ ಇರ್ತಕ್ಕಂಥದ್ದಲ್ಲ, ಇರ್ತಕ್ಕಂಥ ಒಡೆರಳ್ಳಿ ಅಲ್ಲ.
ಹಾಂ, ಕೊಡಗ ಪಕ್ಕ. ಹಾಂ ಹಾಂ ಹಾಂ.
ಇದು ಎಷ್ಟು ಎಕರೆ ಟೊಮೆಟೊ ಮಾಡ್ರಿ ಅದು?
ಇದು ಒಂದೂವರೆ ಎಕರೆ.
ಒಂದೂವರೆ ಎಕರೆ. ಸುಮಾರು ಒಂದು ಇಪ್ಪತ್ತೈದು ದಿವಸದಿಂದ ಒಂದು ಐದು ಸಾವಿರ ಖರ್ಚು ಮಾಡಿಸೀನಿ ಅಷ್ಟೇ ನಾನು.
ಹಾಂ, ಅಷ್ಟೇ ಆಗಿರೋದು ಅಷ್ಟು.
ಹೌದಾ?
ಹಾಂ, ಅಷ್ಟೇ ಆಗಿರೋದು.
ಈಗ ಒಂದು ಸ್ಲರಿ ಡಾಕ್ಟರ್ ಸಾಯಿಲ್ ಬಯೋಸ್ಟಿಮ್ಯುಲೆಂಟ್ ಕೊಟ್ಟಿದ್ವಿ, ಹೌದಾ?
ಹಾಂ, ಅಷ್ಟೇ. ಹ್ಞೂ ಹ್ಞೂ ಹ್ಞೂ.
ಕೊಟ್ಟಿದ್ವಲ್ಲ ಸರ್, ಸ್ಲರಿ ಮಾಡ್ಕೊಂಡಿರಿ. ನಾವು ಇನ್ನೊಂದು ಸ್ಲರಿ ಮಾಡೋಕೆ ಸಜೆಸ್ಟ್ ಮಾಡಿದ್ದೀವಿ ನಿಮಗೆ.
ಹಾಂ, ಎಲ್ಲ ಕರೆಕ್ಟ್ ಐತೆ ಅದು.
ಇನ್ನೊಂದು ಸಲ ಸ್ಲರಿ ಮಾಡ್ಕೊಂಡು ಇನ್ನೊಂದು ಸಲ ಡಾಕ್ಟರ್ ಸಾಯಿಲ್ ಕೊಟ್ಕೊಂಡ್ರೆ, ಬಟ್ ಈಗರ ಮಾರ್ಕೆಟ್ ರೇಟ್ನಾಗ ಕಾಯಿ ಕ್ವಾಲಿಟಿ ಬರ್ತೈತಿ, ಹೌದನ್ ಸರ್?
ಹಾಂ, ಎಲ್ಲ ಕರೆಕ್ಟ್ ಐತಿ.
ಕ್ವಾಲಿಟಿ ಬರ್ತೈತಿ. ಈಗಿರ್ತಕ್ಕಂಥ ಕಾಯಿ ಐತಲ್ಲ, ನಿಮಗೆ ಆರಾಮಾಗಿ ಒಳ್ಳೆ ರೇಟಿಗೆ ಸಿಗ್ತತಿ ಅಂತ ಅನ್ನೋದು,
ಅಲ್ಲಲ್ಲ, ಅದು ಕರೆಕ್ಟಾಗಿ ನೀವು ಅವತ್ತು ಹೇಳಿದ್ದಕ್ಕೂ ಮಾಡಿದ್ವಿ ನಾವು.
ಹೌದಲ್ಲ ಸರ್?
ಹೌದು.
ಆ ಕಡೆ ನೋಡ್ರಿ, ನೀವು ಮಾಡಿದ್ಕೂ ಇದು ನಮ್ಮ ನಿಮ್ಮ ಕೈ ಹಿಡಿತೈತಿ ಅನ್ಸುತ್ತಲ್ಲ.
ಆಯ್ ಅದಕ್ಕೆ ಮತ್ತು ಹ್ಞೂ ಮತ್ತು ನೀವು ಹೇಳಿದ್ಕೆ ಮತ್ತು ಮಾಡಿದ್ವಿ, ಧೈರ್ಯ ಮಾಡಿರಿ ಅಂದ್ರೆ ಮಾಡಿದ್ವಿ.
ಗಿಡ ಇನ್ನೂ ಕೂಡ ಇದು ಗ್ರೋತ್ ಆಕತಿ, ಚೆನ್ನಾಗಿ ಗ್ರೋತ್ ಆಕತಿ.
ಹಾಂ
ಮಳೆ ಬಂದಿರೋದ್ರಿಂದ ಇನ್ನೂ ಗ್ರೋತ್ ಆಕತಿ. ನಾವು ಸುಮಾರು ಈಗ ಒಂದು ಸುಮಾರು ಒಂದು ಒಂದು ತಿಂಗಳಿಂದ ಬಂದದ್ದು ನಾವು ನಿಮ್ಮ ತೋಟಕ್ಕೆ.
ಹಾಂ ಹಾಂ.
ನಿಮ್ಮಲ್ಲಿ ಅವತ್ತು ಆತಂಕ ಇತ್ತಲ್ಲ,
ಅಯ್ಯ, ಮತ್ತು ಆ ತನಕ ಮತ್ತು ಬಿಸಿಲು ಪಾಪ ವಾತಾವರಣಕ್ಕೆ.
ಸುಮಾರು ಒಂದು ನಲವತ್ತೆರಡು ನಲವತ್ತ್ಮೂರು ಡಿಗ್ರಿ ಉಷ್ಣಾಂಶ ಅವತ್ತಲ್ಲ.
ಹೌದು ಹೌದು ಹೌದು, ಹಂಗಾಗಿದ್ದು ಅದು ಮತ್ತೆ.
ಆ ಜಸ್ಟ್ ಕೇವಲ ಒಂದು ಒಂದು ಇಪ್ಪತ್ತೈದು ದಿವಸದಲ್ಲಿ ಸಾಕಷ್ಟು ಚೇಂಜ್ ಅನ್ನೋ ಕಾಣ್ತತ್ತ ನಿಮ್ಗೆ ಏನಾರ?
ಇಲ್ಲ, ಕಾಣುತ್ತೆ ರೀ, ಆವಾಗಿನ ಇದಕ್ಕೂ ಇದಕ್ಕೂ ವ್ಯತ್ಯಾಸ ಆತದು ಒಳಗೆ.
ಅವತ್ತಿನ ಏನು ಇದ್ರ ಬಗ್ಗೆ ಬ ಟೊಮಾಟೋದ ಬಗ್ಗೆ ಭರವಸೆನೇ ಇದ್ದಿಲ್ಲ ನಿನಗೆ.
ಏನು ಮಾಡೋಂಗಿಲ್ಲ ಮತ್ತು ಏನು ಮಾಡ್ತೆ ಈಗ ಆ ಪರಿಸ್ಥಿತಿ ಹಂಗತ್, ಬಿಸಿಲಿಗೆ ವಾತಾವರಣಕ್ಕೆ ಮತ್ತು ಅದು ಡೆವಲಪ್ಮೆಂಟ್ ಮಳೆ ಪ್ರಕೃತಿಗೆ ಆದಂಗೆ ಅದು ಇದಾಯ್ತು.
ಎರಡು ದಿವ್ಸಕ್ಕೆ ಒಂದು ಸಲ ನೀರು ಕಟ್ತಿದ್ದಲ್ಲ, ಭಯ ಶುರುವಾಗಿತ್ತು.
ಆ ಎರಡು ದಿನಕ್ಕೆ ಒಂಬತ್ತು ಅಯ್ಯ ಮತ್ತು ಬಾಯೇನು
ಯೂಟ್ಯೂಬ್ನಾಗ ನೋಡಿ ಅಕ್ಕತ್ತೋ ಇಲ್ಲೋ ಅಕ್ಕತ್ತೋ ಇಲ್ಲೋ ಅನ್ನೋ ಆತಂಕ ಇತ್ತಲ್ಲ.
ಮಾಡಿದ್ವಿ. ಹೌದು, ಮತ್ತು ಹಂಗೆ ಆಗಿದ್ದು ಅದು.
ಈಗ ಬಿಟ್ರೆ ಕಾಯಿ ನೋಡಿದರೆ ಗಂಟು ಆಕತಿ ಅಂತ ಅನ್ಸುತ್ತಲ್ಲ.
ಹಾಂ, ಮತ್ತು ಅದಕ್ಕೆ ಮತ್ತು ಆ ಧೈರ್ಯದ ಮೇಲೆ ಮತ್ತು ಮಾಡಿ ಇನ್ನೇನು ಮಾಡೋಕತ್ತೆ ಮತ್ತು ಈಗ ಮಾಡೋದು
ಈಗ ಇನ್ನೊಂದು ಹಂತಕ್ಕೆ ಇನ್ನೊಂದು ಸಲ ಸರಿ ಮಾಡಿದ್ರೆ ಉತ್ತಮ ಅಂತ ಅನ್ಸುತ್ತಲ್ಲ ನಿಮಗೆ.
ಎಲ್ಲ ಮಾಡಿದ್ರೆ ಪಾಡಾಗತ್ತೆ ಅದು.
ಮಾಡ್ತೀರಾ?
ಅದೇ ಮಾಡೋಕೆ ಅಯ್ಯೋ ಮಾಡೋದು ಮತ್ತು ನಮ್ಮ ಹುಡುಗ ಅದಕ್ಕೆ ಮಾಡೋಕು ಅಂತ ಅಂದ, ಮಾಡ್ಬೇಕು ಅಂತಲಾಗಂತ.
ಮಾಡಕ್ಕೆ ರೆಡಿ ಇದ್ದೀರಾ? Thank you ಶೇಖಣ್ಣ, ಈ ಕಡೆ ತಿರುಗಿ.
ಸರಿ ಸರಿ, ಓಕೆ.
thanks ಅಣ್ಣ. ಓಕೆ. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ double nine seven two six double nine eight one three. Mahadevappa, ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು. ಇನ್ನೊಂದು ನಂಬರ್ ಹೇಳಪ್ಪ.
Seven zero nine zero two seven zero eight seven zero.
Double nine seven two six double nine eight one three. Thank you ನನ್ನಾಲ್. ಹ್ಞೂ, ಅಲ್ಲಿ ಕಾಯಿ ತೋರಿಸು, ಕೆಳಗೆ ಗಿಡದ ಗಿಡದ ಕಾಯಿ ತೋರಿಸಲ್ಲಿ ಒಂದು ಸ್ವಲ್ಪ ತೋರಿಸಿ, ಹಂಗೆ ತಡದ ತೋರಿಸಿ ಅಂತ ಬಾ ಕಡೆಗೆ ಮುಂದಕ್ಕೆ, ಅಲ್ಲಿ ಆ ಕಡೆ ಮುಂದಕ್ಕೆ ಹೋಗು ಸ್ವಲ್ಪ, ಆ ಕಡೆ ಆ ಕಡೆ ಹೋಗು. ಜಸ್ಟ್ ಒಂದು ಗಿಡದಾಗೆ ಕಾಯಿ ತೋರಿಸಿ ಅಂತ ಹೋಗು ಒಂದೇ. ಹಾಂ, ಇಲ್ಲಿ ತೋರಿಸು ಕಡೆ. ಇಪ್ಪತ್ತೈದು ದಿವಸದ ಅವಧಿನಲ್ಲಿ ಗಿಡದಲ್ಲಿ ಸಾಕಷ್ಟು ಚೇಂಜ್ ಆಗಿರ್ತಕ್ಕಂಥದ್ದು. ಬಯೋಸ್ಟಿಮ್ಯುಲೆಂಟು, ಡಾಕ್ಟರ್ ಸಾಯಿಲ್ ಮತ್ತು ಸ್ಲರಿ ಕೊಟ್ಟರು, ಫರ್ಟಿಲಿಟಿ ಬೂಸ್ಟು ಮತ್ತು ಸ್ಲರಿ ಕೊಟ್ಟಿರ್ತಕ್ಕಂಥದ್ದು. ಹಿಂಗೆ ಕಾಯಿ ತೋರಿಸು, ಇದೊಂದು ತಗೊಳ್ಳಿ ಈ ಕಡೆ ಇದು ಹಾಂ.
ಯಾಕಂದರೆ ಈಗಿರ್ತಕ್ಕಂಥ ಕಾಯಿಗೆ ಮಾತ್ರ ಬೆಲೆ, ಮುಂದೆ ಇಲ್ಲಿಂದ ಹಚ್ಚಿರ್ತಕ್ಕಂಥ ಹೇಳಕ್ ಬರಲ್ಲ, ಎಲ್ಲರೂ ಹಚ್ತಾರೆ.
ಹಾಂ, ಹೌದು ಹೌದು ಇಲ್ಲ.
ಈಗೇನು ಬೇಸಿಗೆಯಲ್ಲಿ ಮಾಡಿದಾರಲ್ಲ, ಈ ಟೆಂಪ್ರೇಚರ್ ಏನು ಉಳಿಸ್ಕೊಂಡ್ರಲ್ಲ,
ಹಾಂ, ಮತ್ತು ಮತ್ತು ಈ ಟೆಂಪ್ರೇಚರ್ ಉಳಿಸ್ಕೊಂಡವ ಗಿಡ ಅವು, ಇಲ್ಲದ್ರೆ.
ಗಿಡ ದುಡ್ಡು ದುಡ್ಡಾಗುತ್ತೆ ಅನ್ನೋದು.
ಹೌದು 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 ಹೌದು.
ಸರಿಯಾ ಸರ್? Thank you.